ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಕುರಿಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಗಣೇಶನ ವಿಸರ್ಜನಾ ಮಹೋತ್ಸವ. ಈ ಸಂದರ್ಭದಲ್ಲಿ ಡೋಲು ವಾದ್ಯ, ನಂದಿ ಧ್ವಜ, ವೀರಗಾಸೆಗಳಿಂದ ಗಣೇಶ ಮೂರ್ತಿಯನ್ನ ಮೆರವಣಿಗೆ ಮಾಡುತ್ತಾ ವಿಜೃಂಭಣೆಯಿಂದ ಪಾರಂಪರಿಕ ಕಲೆಗಳೊಂದಿಗೆ ಸಾರ್ವಜನಿಕರು ಆಡುತ್ತಾ ಕುಣಿಯುತ್ತಾ ಭಕ್ತಿ ಭಾವದಿಂದ ಪರವಶವನ್ನಾಗೊಂಡರು. ಗಣೇಶನ ಮೂರ್ತಿಗೆ ಹೂವಿನಿಂದ ಸಿಂಗಾರಗೊಳಿಸಿ ವಾಹನದಲ್ಲಿ ಮೂರ್ತಿಯನ್ನ ಅಲಂಕರಿಸಿದ್ದರು. ಹಾಗೆ ಅನ್ನ ಸಂತರ್ಪಣೆಯನ್ನ ಸಹ ಏರ್ಪಡಿಸಿದ್ದರು. ಯುವ ಸಮೂಹವು ಗಣೇಶನ ಮೂರ್ತಿಯನ್ನ ಪ್ರತಿ ವರ್ಷವೂ ಸಹ ಪ್ರತಿಷ್ಠಾಪನೆ ಮಾಡುತ್ತಲೇ ಬಂದಿದ್ದಾರೆ ಎಂದು ಯುವ ಮುಖಂಡ ನವೀನ್ ಕುಮಾರ್ ಅವರು ತಿಳಿಸಿದರು. ವರದಿ ರಘುನಂದನ್ ಟಿ.ಆರ್, ತೋವಿನಕೆರೆ.
ನಡೆಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರ ಕೃಪೆಯಿಂದ ನಾವು ಬೇಡಿಕೊಳ್ಳುತ್ತೇವೆ. ನೀವು ಮುಂದೆ ಏನೇ ಬಂದರೂ ನೀವೇ ತಿದ್ದಿಕೊಂಡು ಬಾಳಿಕೊಂಡು ನಮ್ಮನ್ನು ಅನುಭವಿಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೂಷಿಕ ವಾಹನನ ವಿಘ್ನೇಶ್ವರನ ವಿಸರ್ಜನೆಯನ್ನು ಹಮ್ಮಿಕೊಂಡಿದ್ದೆವು. ನಂದಿ ಧ್ವಜ ವೀರಗಾಸೆ ಸಮೇತ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ದೆವು. ಈ ಸರಿ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನೆರವೇರಿದೆ. ಇದಕ್ಕೆ ಗ್ರಾಮಸ್ಥರ ಸಹಕಾರ ಮತ್ತು ಸಂಘದ ಸದಸ್ಯರು ಎಲ್ಲರ ಸಹಕಾರವಿದೆ. ಇದಕ್ಕೆ ಎಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತೇವೆ.
ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಗಣಪತಿಯನ್ನು ಅದ್ದೂರಿಯಾಗಿ ನಮ್ಮ ಯುವಕರ ಸಮೇತ, ಎಲ್ಲರ ಸಮೇತ, ಗ್ರಾಮಸ್ಥರ ಸಮೇತ, ಎಲ್ಲರ ಸಮೇತ ಇವತ್ತು ಗಣಪತಿಯನ್ನು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ತಮ್ಮ ಗ್ರಾಮಸ್ಥರು ಎಲ್ಲಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಪ್ರತಿ ಹುಡುಗರು ಎಲ್ಲರೂ ಇವತ್ತು ಗ್ರಾಮಸ್ಥರೆಲ್ಲ ತುಂಬಾ ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಅನ್ನದಾನ, ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀರಾ?
ಪ್ರತಿ ವರ್ಷದಂತೆ ಈ ವರ್ಷನೂ ಪ್ರತಿ ಅನ್ನದಾನ ಸಂತರ್ಪಣೆಗಳು, ಆಮೇಲೆ ಚರ್ಪ್ಗಳು ಎಲ್ಲ ಮಾಡಿಸ್ತಾ ಇದ್ದೀವಿ. ಈ ವರ್ಷ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಲಿಂಗದ ಬೀರು, ನಂದಿ ಧ್ವಜ, ಆಮೇಲೆ ಅನ್ನದಾತ ಸಂತರ್ಪಣೆ ಪ್ರತಿ ವರ್ಷ ಕಾರ್ಯ.